ಮಾತಾಡಪ್ಪ, ಏನ್ ನಿನ್ ಸಮಸ್ಯೆ ಹೇಳಪ್ಪ.
ಫಾಸ್ಟ್ಯಾಗ್ ಅಲ್ಲ.
ಎಲ್ಲಿದೆ ಇದು? ತುಮಕೂರು ಟೋಲ್ದ ಇದು?
ಯಾವುದು?
ತುಮಕೂರು ನೆಲಮಂಗಲ ತುಮಕೂರು ಮತ್ತೆ ಬೆಂಗಳೂರು ಟೋಲ್ ಅಲ್ವಾ? ಫಾಸ್ಟ್ಯಾಗ್ ಹಾಕಿಲ್ಲ, ಯಾಕೆ ಹಾಕ್ಬೇಕು? ರೋಡ್ ಮಾಡಿದ್ಯಾ ನೀನು?
ಯಾವುದು?
ಇನ್ನು ರೋಡ್ ಮಾಡಿಲ್ಲ. ಇಲ್ಲಿ ಕೇಳಿಸ್ಕ, ನಾನು ಹೇಳೋದು ಕೇಳಿಸ್ಕ, ಅದೇನೋ ಇದ್ರೆ ಮಾತಾಡೋಣ. ನಿಮ್ಗೆ 2020ಕ್ಕೆ ಅಗ್ರಿಮೆಂಟ್ ನಿಮ್ಗೆ ಕ್ಲೋಸ್ ಆಗೈತೆ, ಆಯ್ತಾ? 2020ಕ್ಕೆ. ಅದಾದ್ಮೇಲೆ ನೀವು ಇನ್ನೂ ರೋಡ್ ಮಾಡಿಲ್ಲ. ರೋಡ್ ಮಾಡಿದ್ರೆ ನೀನ್ ಕೇಳು, ನಾನು ಕಟ್ತೀನಿ.
ರೀಟೆಂಡರ್ ಆಗಿದೆಯಾ?
ಯಾವಾಗ ಆಗಿದೆಯಪ್ಪ? ರೀಟೆಂಡರ್ ಆಗಿದ್ರೆ ನೀನ್ ರೋಡೇ ಕಂಪ್ಲೀಟ್ ಮಾಡ್ಕೊಟ್ಟಿಲ್ವಲ್ಲಪ್ಪ. ಹೋದ್ ಸರಿದ ಸರ್ವಿಸ್ ರೋಡ್ ಕೊಟ್ಟಿಲ್ಲ ನೀನು. ಹೋದ್ ಸರಿ ಸರ್ವಿಸ್ ನಾನು NSI ಈಗ ನಿತಿನ್ ಗಡ್ಕರಿನ ಹೋಗಿ ಮೀಟ್ ಮಾಡಕ್ ಆಗಲ್ಲ. ನಂದು ಏನಾಯ್ತೋ ನೀನ್ ಬಂದ್ ಕೇಳ್ತಾ ಇದ್ದೆ, ನಿನ್ ಹತ್ರ ಮಾತಾಡ್ತಾ ಇದ್ದೀನಿ. NS ಅವ್ರನ್ನ ಕರ್ಸು, ನಾನೇ ಮಾತಾಡ್ತೀನಿ.
ಕೇಳ್ತಾ ಇದೀನಿ.
ಎಲ್ಲಿ ಬಂಡವಾಳ ಹಾಕಿದ್ಯಾ? ಬಂಡವಾಳ ಹಾಕಿದ್ಯಾ ನೀನು? ಎಷ್ಟು ಬಂಡವಾಳ ಹಾಕಿದ್ಯಪ್ಪ?
ಡೈಲಿ 32 ಲಕ್ಷ ದುಡ್ಡು ಇದ್ದೀವಿ.
ಹೌದಪ್ಪ, ನೀನ್ ಕಟ್ತಾ ಇದೀಯಾ ಕರೆಕ್ಟ್. ನೀನು ರೋಡ್ ಕಂಪ್ಲೀಟ್ ಮಾಡ್ಕೊಡು, ನಾನ್ ಅವಾಗ ಮಾತಾಡ್ತೀನಿ. ನೀನ್ ಬಂಡವಾಳ ಹಾಕಿದ್ರೆ ನಾನ್ ಕೇಳಕ್ ಹೋಗಲ್ಲ. ನಾನು ಟ್ಯಾಕ್ಸ್ ಕಟ್ತೀನಿ.
ಯಾರು?
ನಾನು ಟ್ಯಾಕ್ಸ್ ಕಟ್ತೀನಿ, ಅರ್ಥ ಆಯ್ತಾ? ರೋಡಾಗ ಓಡಾಡ್ತೀನಿ ಅಂತ ಟ್ಯಾಕ್ಸ್ ಕಟ್ತೀನಿ.
ಬಂಡವಾಳ ಹಾಕಿದ್ದಕ್ಕೆ ನಾನು ಕೇಳ್ತೀನಿ.
ಹೌದಾ? ನೀನ್ ಬಂಡವಾಳ ಹಾಕಿದ್ಯಾ? ಆಯ್ತು, ನೀನ್ ಬಂಡವಾಳ ಹಾಕಿದ್ರೆ ನಾನು ಕಟ್ಟಲ್ಲ. ಇವಾಗ ಏನ್ ಮಾಡ್ತೀಯ ಹೇಳು.
ಏನ್
ನಾನ್ ಕಟ್ಟಲ್ಲ, ಟಿಕೆಟ್ ತಗೊಳಲ್ಲ, ಕಟ್ಟಲ್ಲ.
ಯಾಕೆ ಕಟ್ಟಲ್ಲ ಅದನ್ನ?
ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಅದಕ್ಕೆ ಕಟ್ಟಲ್ಲ. ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಕಟ್ಟಲ್ಲ.
ನೀನ್ NHI complaint ಮಾಡ್ಕೊಂಡು.
ಯಾರ ಹತ್ರ? NSI ನೀನ್ ಯಾಕೆ ಕೇಳಕ್ ಬರ್ತಿದ್ಯಾ ಮತ್ತೆ? NSI ಕೇಳಾರ.
ದುಡ್ಡು ಕೊಟ್ಟು ಟೆಂಡರ್ ತಗೊಂಡಿದ್ದೀನಿ.
ನೀನ್ ಟೆಂಡರ್ ತಗೊಂಡಿರೋದಕ್ಕೆ ಅದೇನ್ ಕೊಡು ಸಾಕ್ಷಿ. ಆಯ್ತು.
ಎತ್ಕೊಳ್ಳ ಅಲ್ಲಿ.
ನೀನು ರೋಡ್ ಮಾಡ್ದಲ್ಲೇ ನಾನು ದುಡ್ಡು ವಸೂಲಿ ಮಾಡ್ತೀನಿ ಅಂತ ಕಟ್ ಬಂದಿದ್ಯಾ ನೀನು? ಟೆಂಡರ್ ತಗೊಂಡಿದ್ಯಾ? ರೋಡೇ ಮಾಡಿಲ್ಲ ನಾನ್ ದುಡ್ಡು ಹೂನಪ್ಪ, ನೀನು ರೋಡು ಮಾಡ್ದಲ್ಲೇ ನಾನು ಕಟ್ತೀನಿ ಅಂತ, ನಾನು ದುಡ್ಡು ವಸೂಲಿ ಮಾಡ್ಕೊಂತೀನಿ ಅಂತ ಹೇಳಿದ್ಯಾ ನೀನು?
ಅವರೇ ಕೊಟ್ಟು. NHI ಹೆಂಗ್ ಕೊಡ್ತಾರೆ?
ನನಗೆ ಗೊತ್ತಿಲ್ಲ ನೀನ್ ಏನ್ ಕೇಳ್ತಾರದು. ನೀನ್ ಹೇಳ್ಕ, ಅಲ್ಲಿ ಏನು ಟೆಂಡರ್ ತಗೊಂಬಂದಿರೋದು, ನಾನು ರೋಡೇ ಮಾಡಲ್ಲ, ದುಡ್ಡು ವಸೂಲಿ ಮಾಡ್ತೀನಿ ಅಂತ ಹೇಳಿದ್ಯಾ?
ಯಾರು?
ನೀನು.
ರೋಡ್ ಮಾಡ್ತಾವ್ರಲ್ಲ, ರೋಡ್ ಮಾಡೋದಂತ ಯಾರು ಹೇಳಲ್ವಲ್ಲ.
ಈಗ
ಮುಂದಕ್ಕೆ ಹಾಕೊಂಡು ಒಂಚೂರು
ಅಣ್ಣ, ಏನಿಲ್ಲ ಅಣ್ಣ, ಇವ್ರು ರೋಡೇ ಮಾಡಿಲ್ಲ, ದುಡ್ಡು ಕಟ್ಟು ಅಂತ ಕೂತವ್ರೆ. ಕಟ್ಟಂಗಿಲ್ಲ ಲೆಕ್ಕ.
ಆಯ್ತು, ಅದನ್ನ ಡಿಸ್ಕಸ್ ಕರೆಕ್ಟ್ ನೀನ್ ಮಾತಾಡ.
ನಾನಲ್ಲ ಇವ್ರಲ್ವೇನಣ್ಣ ಅಡ್ಡ ಹಾಕೊಂಡಿರೋದು?
ಆಯ್ತು.
ಅಡ್ಡ ಹಾಕಿರೋದು ಇವ್ರಲ್ವೇನಣ್ಣ? ನನಗೆ ಕೆಲಸ, ನನಗೂ ಮಸ್ತಾಗಿ ಕೆಲಸ ಐತೆ, ನಾನು ಹೋಗ್ಬೇಕಲ್ಲ.
VIP line, VIP line ಹೋಗು.
ಆ? ನೀನು VIP ಇವ್ರನ್ನೆಲ್ಲ ಯಾಕೆ ಬಿಡಿದ್ಯಾ?
ಯಾರ್ನ?
ಇವ್ರನ್ನೆಲ್ಲ ಯಾಕೆ ಬಿಡಿದ್ಯಾ?
ನೀನ್
ನೀನ್ VIP ಅವ್ರನ್ನೇ ಬಿಡ್ಬೇಕು. ನೀನ್ ಯಾಕೆ ನನ್ನನ್ನು ಬಿಟ್ಟೆ ನೀನು? ನೀನ್ ಅಲ್ಲೇ ಕಳಿಸ್ಬೇಕಾದ್ರೆ ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಯಾರು?
ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
VIP ಗೊತ್ತೆ ಬೋರ್ಡ್ ಹಾಕಿಲ್ವಾ?
ಆ?
ಬೋರ್ಡ್
ನನಗೆ ಗೊತ್ತೈತೆ. ನೀನ್ ಡೈಲಿ ಡೈಲಿ ಓಡಾಡ್ತೀನಲ್ಲ ನಾನು, ಡೈಲಿ ಓಡಾಡ್ತೀನಿ. ನೀನ್ ಇವಾಗ ನೀನ್ ಇಲ್ಲಿ ಕೇಳಂಗೆ ಇಲ್ಲ.
ಯಾಕೆ
ನೀನ್ ಕೇಳಕ್ ರೈಟ್ಸ್ ಇಲ್ಲ, ನೀನ್ ಕೇಳಂಗಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ನೀನ್ ಕೆಲಸ ಮಾಡು, ನನ್ ಮೇಲೆ ಕೇಸ್ ಹಾಕಂಗಿಲ್ಲ ಹಾಕ ಹೋಗು ನೀನು. ನಾನ್ ಕಟ್ಟಲ್ಲ ನೀನು.
ನೀನೇ ಕೇಸ್ ಹಾಕು, ಟೆಂಡರ್ ಕಾಪಿ ನೋಡು.
ಇದನ್ನ ನಾನೇನ್ ಗೊತ್ತಾ, 4 10 ವರ್ಷದಿಂದ ನೋಡ್ತಲೇ ಇದ್ದೀನಿ ನಾನು ಇದನ್ನ. ಡೈಲಿ.
ಇದ್ಯಾವುದು ನಾನು ಓದಕ್ ಬರಲ್ಲ ನನ್ಗೆ, ನಾನು ಓದಲ್ಲ.
ಓದ್ ಹೇಳಬೇಕಾ?
ನೀನ್ ಹೇಳುದು ನಾನ್ ಕೇಳಕ್ ಹೋಗಲ್ಲ.
ಮತ್ತೆ ಕೇಳಕ್ ಹೋದ್ರೆ ದುಡ್ಡು ತಗೋ.
ನೀನ್ ಏನ್ ಹೇಳುದು ನಾನ್ ಕೇಳಕ್ ಹೋಗಲ್ಲ. ನೀನ್ ಹೇಳಿದ್ ನಾನ್ ಕೇಳ್ಬೇಕು ಅಂತ ಏನಿಲ್ವಲ್ಲ ಕಾನೂನು.
ಯಾರು ಇಲ್ಲಿ ಬಂದಿರೋದು?
ನೀನ್ ಹೇಳಿದ್ ನಾನ್ ಕೇಳ್ಬೇಕು.
ನೀನ್ ದುಡ್ಡು ಕಟ್ಬೇಕಲ್ಲ ಇದಕ್ಕೆ.
ಯಾವ್ದಕ್ಕೆ? ನಾನ್ ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತೀಯ?
ಹಾ, ಕಟ್ಟಲ್ಲ ಅಂದ್ರೆ ಗಾಡಿ ಬ್ರೇಕ್ ಅಲ್ವಲ್ಲ.
ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತೀಯ? ಬಿಡ್ಬೇಡ, ಇಡ್ಕ ನೋಡೋಣ. ನೀನ್ ಇಡ್ಕ, ನೀನು ಇಡ್ಕ ನೀನು.
ಹಾ, ಆಯ್ತು, ನಿಂತ್ಕೋ.
ಅದನ್ನೇ ಕೇಳ್ತಪ್ಪ. ನೀನ್ ಬಿಡ್ಬೇಡ, ನೀನು ಗಾಡಿ ಹಿಡ್ಕ ನೀನು.
ಹಾ, ನಿಂತ್ಕೋ.
ನಾನ್ ನಿನ್ಕಣಕ್ಕೆ ಇರೋದು, ನೀನ್ ಬಿಡ್ಬೇಡ ನೀನು. ನನ್ಗೂ ಅದೇ ಬೇಕಿರೋದು, ಬಿಡ್ಬೇಡ ನೀನು.
ಆಯ್ತು.
ಯಾವ ಟೆಂಡರು 10 ವರ್ಷದಿಂದ ತೋರಿಸ್ತಾ ಇದ್ದೆ ಅದೇ ಕಾಪಿನ, ಆಯ್ತಾ?
ಏ ಮತ್ತೆ ನೋಡ್ರಿ,
ಡೇಟ್ ಓದೋಣ, ಯಾವತ್ತಿಂದ ಯಾವತ್ತಿಗೆ ಟೆಂಡರ್ ಆಗಿರೋದು ಅಂತ.
ನಾನು ನೋಡ್ತೀನೋ ಬಿಡ್ತೀನೋ ಅದ್ ಬೇಡ ನಿನ್ಗೆ.
ಟೆಂಡರ್ ಕಾಪಿ
ನೀನು ಅದನ್ನ ನನಗ್ ತೋರ್ಸಕ್ಕೆ ಬರ್ಬೇಡ ನೀನು.
ಪೊಲೀಸ್ನವ್ರ ಕೋರ್ಟ್ಗೆ ಹಾಕಿ ಅದನ್ನ.
ನೀನ್ ಅದನ್ನ ತೋರ್ಸಕ್ಕೆ ಬರ್ಬೇಡ.
ಹಾಕ್ರಿ, ಅದು ಕೋರ್ಟ್ ಕೇಸ್ ಹಾಕಿ. ಟೆಂಡರ್ ಹೆಂಗ್ ಮಾಡ್ತಿದ್ದೀರಾ NHA ಅಂತ?
ನೀನು ನನ್ಗೆ ಅದನ್ನ ತೋರ್ಸಕ್ಕೆ ಬರ್ಬೇಡ. ಏನ್ ಗೊತ್ತಾ, ನಾನ್ ಕಟ್ಟಲ್ಲ, ಇದು ನನ್ ಕಂಡೀಷನ್, ನಾನ್ ಕಟ್ಟಲ್ಲ ನಾನು.
ಅಲ್ಲ, ನಾನು ಏನ್ ಹೇಳಿದ್ದು, ಟೆಂಡರ್ ತೋರ್ಸು ಆಗಿರೋದು ಅಂತ. ಇದು ತೋರಿಸ್ತಾ ಇದೀನಿ ತಾನೇ ಓದಿ.
ಅವನಪ್ಪ ಇಲ್ಲೆಲ್ಲೂ ಆಗಿಲ್ಲ, ನಾನು ರೋಡ್ ಮಾಡಿಲ್ಲ. ನಾನು ನಿನಗೆ 35 ಲಕ್ಷ ಡೈಲಿ ಕಟ್ತೀನಿ ಅಂತ ಹೇಳ್ತಾ ಬರ್ಸ್ಕೊಂಡ್ ಬಂದಿದ್ಯಾ?
ಕಾಪಿ ಕೊಡ್ತೀರ ನೀವು, ರೋಡೇ ಆಗಿಲ್ಲ, ಟೆಂಡರ್ ಆಗಿಲ್ಲ ಅಂದ್ರೆ ಏನರ್ಥ?
ಅದೇ ನೀನ್ NHL ಕೇಳು.
ನಾನು ನೀನ್ ಯಾಕೆ ಕೇಳಕ್ ಬಂದೆ?
ತನ್ಮಯ ಒಂದು ಕಲೆಕ್ಷನ್ ಮಾಡ್ತಾವನೆ, ನೀನ್ ಕಂಪ್ಲೇಂಟ್ ಮಾಡ್ಗುರು.
ನೀನ್ ಯಾಕೆ ಕೇಳಕ್ ಬಂದೆ? NSA ಕಳ್ಸೋಗು, ನಾನು ಅವ್ರನ್ನ ಕೇಳ್ತೀನಿ, ನೀನ್ ಯಾಕೆ ಕೇಳಕ್ ಬಂದೆ? ನಿನ್ನ ಹತ್ರ ಮಾತಾಡ್ಬೇಕು ನಾನು.
ನಾನ್ ಬಂಡವಾಳ ಕೇಳ್ತೀನಿ.
ನಾನು ಅವ್ರನ್ನ ನೀನ್ ಯಾಕ್ರಿ ಕೇಳಕ್ ಬಂದೆ? ಮತ್ತೆ NSA ಅವ್ರನ್ನ ಕಳ್ಸೋಗ್ರಿ.
ನಮ್ ಬಂಡವಾಳ ಕೇಳ್ತೀನಿ.
ಬಂಡವಾಳ, ನೀನ್ ಬಂಡವಾಳ ಹಾಕಿದ್ಯಪ್ಪ, ಬಂಡವಾಳ ರೋಡ್ ಮಾಡಿಲ್ಲ, ಅದಕ್ಕೆ ಬಂಡವಾಳ ಹಾಕಿದ್ಯಾ? ರೋಡೇ ಮಾಡಿಲ್ಲ, ನೀನ್ ಬಂಡವಾಳ ಹಾಕಿ ಕೊಟ್ಟಿದ್ಯಾ?
ಈಗ ಈ ರೋಡ್ ಅಲ್ವಾ ಇದು?
ಯಾರು ಇದು?
ನಾನು ಈ ರೋಡ್ ಬಂಡವಾಳ ಹಾಕಿರೋದು.
ಓದ್ ಅಗ್ರಿಮೆಂಟ್ ಅಲ್ಲಿ ಆಗಿರೋ ರೋಡ್ ಇದು, ಈ ಅಗ್ರಿಮೆಂಟ್ ಅಲ್ಲಿ ಆಗಿರೋ ರೋಡ್ ಅಲ್ಲ ಇದು.
ಯಾರು?
ಅಣ್ಣ, ಅದು ರೀಇಶ್ಯೂ ಮಾಡ್ತಾವಣ ಅದಕ್ಕೆ.
ಏ ಹಂಗ ಅಗ್ರಿಮೆಂಟ್ ರೋಡ್ ಮಾಡ್ಬೇಕು.
Welcome to 112. Press 8 for assistance.
ಏ ವಿಡಿಯೋ ಮಾಡ್ಕೊಂಡಿಲ್ಲ, ಮಾಡಿಕೋ, ಫೋಟೋ ಸಮೇತ ಮಾಡಿಕೋ.
ಬೇಕಲ್ವಾ ಸಾಕ್ಷಿ? ಹಾ,
ನಾನು ಅದನ್ ಕೇಳ್ತಿಲ್ಲ, ಬಂಡವಾಳ ಹಾಕಿದ್ರೆ ನಾನು ಕೇಳ್ತಾ ಇದ್ದೀನಿ.
ಹೌದಾ?
ಫ್ರೀಯಾಗಿ ಹೋಗೋಣ, ಆಯ್ತು ಹೋಗೋಣ.
ಫ್ರೀಯಾಗಿ ಏನಕ್ಕೆ ಹೋಗ? ನಾ ಕಟ್ಟಿದೀನಿ ಕಣ, 20 ವರ್ಷದಿಂದ ಓಡಾಡ್ತಿದ್ದೀನಿ. 2000ನೇ ಇಸ್ವಿಯಿಂದ ಇಲ್ಲಿವರೆಗೂ ಓಡಾಡಿದೀನಿ. ಫ್ರೀಯಾಗಿ ನಾನು ಓಡಾಡ್ತಿಲ್ಲ, ಕಟ್ಟೆ ಓಡಾಡೋದು. ದಿವಸ ನನ್ನ 4 ಗಾಡಿ ಓಡಾಡ್ತವೆ, ಡೈಲಿ ಕಟ್ತೀವಿ. 2020ರವರೆಗೂ ಕಟ್ಟಿದೀನಿ ನಾನು ರೋಡು, ಅರ್ಥ ಆಯ್ತಾ? ರೋಡಿಗೆ ಟ್ಯಾಕ್ಸ್ ಎಲ್ಲ ಪ್ರತಿಯೊಂದು ಕಟ್ತೀನಿ ನಾನು. ಏನ್ ಕೊಲ್ಗಿಲೆ ಮಾಡ್ತೀರನಪ್ಪ? ಹೋಗ್ಲಿ, ಎದ್ರಕಣಕ್ಕೆ ಎದ್ರಕಂಡು ಯಾಕೆ ವಿಡಿಯೋ ಮಾಡ?
ನಾವೇ ಅಲ್ಲ, ಎಲ್ಲ ನೀವೇ ಮಾತಾಡ್ತಾ ಅಲ್ಲ, ಎಲ್ಲ ನೀವೇ ಮಾತಾಡ್ತಾ ಇದ್ದೀರಾ, ನಾವೇನು ಮಾತಾಡ್ತಿಲ್ಲ, ಗೊತ್ತಾಯ್ತಾ?
ಕೊಲ್ಗಿಲೆ ಮಾಡ್ತೀರಾ ನೀವೆಲ್ಲಾರು ಸೇರ್ಕೊಂಡು? ಅಲ್ಲ, ಎಲ್ಲಾರು ಸೇರ್ಕೊಂಡು ಯಾಕೆ ಕೊಲ್ಗಿಲೆ ಮಾಡ್ತೀರಾ?
ಎಲ್ಲ ನಾವು ಕೊಲೆ ಮಾಡ್ತೀವಿ ಅನ್ನೋ ಸುದ್ದಿನೇ
ಎದ್ರಕಣಕ್ಕೆ.
ಯಾರು ಅವಾಜ್ ಹಾಕ್ತಿಲ್ಲ, ದರೋಡೆ ಮಾಡ್ತಿಲ್ಲ,
ಎಲ್ಲೂ ಎತ್ತಿಲ್ಲ.
ನೀನ್ ಮಾಡ್ತಿರೋದೇ ತಪ್ಪು, ನೀನ್ ಕೇಳ್ತಿರೋದೇ ತಪ್ಪು, ನೀನ್ ನಿಂತಿರೋದೇ ತಪ್ಪು.
ನಿಮ್ಗೇನ್ ಇದ್ ಮಾಡ್ತಿಲ್ಲ. ಯಾರು ಯಾರು ನೀನ್ ಬಂದಿರೋದೇ ತಪ್ಪು, ನೀನ್ ಬಂದಿರೋದೇ ತಪ್ಪು ಮೇಯ್ನು.
ನನಗೆ ಗೊತ್ತಿರೋ ಪ್ರಕಾರ ನೀನ್ ಹತ್ರ ಐತೆ, ಅದಕ್ಕೆ ಏನ್ ಬೇಕಾದ್ರೂ ಸಾಕ್ಷಿ ಕೊಡ್ತೀನಿ ನಾನು. ಹೌದಾ?
ಹಾಕಿರೋದು
ತುಮಕೂರು ಬೆಂಗಳೂರು ರೋಡಲ್ಲೇ ಅವನು ಓಡಾಡ್ಬಾರ್ದು ಹಂಗಾರೆ ನೀನ್ ನಾನ್ ಬರ್ತಾ ತಪ್ಪು. ನೀ ಯಾವನು ಕಟ್ಟಲ್ಲ, ಕಟ್ಟಂಗೆ ಇಲ್ಲ, ಕಟ್ಟಲ್ಲ.
ಯಾರು ಅವ್ನ್ ದುಡ್ಡು ಕಟ್ತಾನೆ ಓದ್ತವ್ನೆ. ಯಾರು ನೀನ್ ಒಬ್ಬನೇ ಕಟ್ಕೊಂಡೆ ಐದಿಂದ
ಅವನ ಯಾರೋ ದಡ್ಡ ಕಟ್ತಾನೆ, ನಾನ್ ಕಟ್ಟಲ್ಲ. ನಾನು
ಅಣ್ಣ, ನೀನ್ ದೊಡ್ಡ
ಓಡಾಡ್ತೀನಿ.
ಓಡಾಡ್ತೀನಿ, ನಾನು ಇನ್ನೂ ಓಡಾಡ್ತೀನಿ, ಹೋಗು.
ಬುದ್ಧಿವಂತ ಹೋಗೋಣ, ಬುದ್ಧಿವಂತ ಹೋಗೋಣ.
ನೋಡಿ ಫ್ರೆಂಡ್ಸ್, ತುಮಕೂರು ಬೆಂಗಳೂರು ತುಮಕೂರು ಬೆಂಗಳೂರು ಏನ್ ಟೋಲ್ ಇದೆ, ರೋಡೇ ಮಾಡಿಲ್ಲ, ರೋಡೇ ಮಾಡಿಲ್ಲ. 2000ನೇ ಇಸ್ವಿಯಿಂದ 2020ನೇ ಇಸ್ವಿಗೆ ಅವ್ರದ್ದು ಟೆಂಡರ್ ಕ್ಲೋಸ್ ಆಗಿದೆ. 2000ನೇ ಇಸ್ವಿ ಮೇಲೆ ಅವರು 3 ವರ್ಷ 4 ವರ್ಷ ಆದ್ರೂ ಫ್ರೀಯಾಗಿ ರೋಡ್ ಟ್ಯಾಕ್ಸ್ ಇದು ಟೋಲ್ ಕಲೆಕ್ಷನ್ ಮಾಡ್ಕೊಂಡವ್ರೆ. ಇನ್ನೂ ಜನಕ್ಕೆ ಮರಳು ಮಾಡಿ ಮಂಕ್ಬುದ್ಧಿ ಎರಚಿ ಇನ್ನೂ ಬೇಕು ಕಟ್ಟಬೇಕು ಅಂತೇಳಿ ರೌಡಿಗಳನ್ನ ಇಟ್ಕೊಂಡು ಇವರು ವಸೂಲಿ ಮಾಡ್ತಾವ್ರೆ. ಅದಕ್ಕೆ ಏನ್ ಹೇಳ್ತಾರೋ, ಈಗ ಸಂಬಂಧಪಟ್ಟವ್ರು ಯಾರನ್ನ ಇದ್ರೆ ದಯಮಾಡಿ, ಬೀಜ ಇರೋರು ಯಾರನ್ನ ಇದ್ರೆ ಇದಕ್ಕೆ ದಯಮಾಡಿ ಯಾವುದೇ ಕಾರಣದಿಂದ ಇವ್ರು ರೋಡೇ ಕಂಪ್ಲೀಟ್ ಮಾಡಿಲ್ಲ, ರೋಡೇ ಮಾಡಿಲ್ಲ. ಇನ್ನು 4 ಲೈನ್ ಅಲ್ಲೇ ಇದೆ, 6 ಲೈನ್ ಆಗ್ಬೇಕು. 6 ಲೈನ್ ಕಂಪ್ಲೀಟ್ ಮಾಡಿ ಇವರು ಟೋಲ್ ಕೇಳಬೇಕು. 6 ಲೈನ್ ಅಲ್ಲ, 4 ಹಳೆ ಲೈನ್ ಹಳೆ ರೋಡ್ಗೆನ ಇವರು ದುಡ್ಡು ಕಟ್ಟಿ ಅಂತೇಳಿ 4 ವರ್ಷದಿಂದ ಫ್ರೀಯಾಗಿ ವಸೂಲಿ ಮಾಡ್ಕೊಂತವ್ರೆ ಅಮಾಯಕರ ಹತ್ರ. ಆಯ್ತಾ? ದಯಮಾಡಿ ಇದ್ರ ಬಗ್ಗೆ ಯಾರಾದ್ರೂ ಧ್ವನಿ ಎತ್ತಿ ಇದಕ್ಕೆ ನ್ಯಾಯ ರೀತಿಯಿಂದ ಅವ್ರಿಗೇನು ಜನಗಳಿಗೆ ತೊಂದರೆ ಆಗ್ತಾ ಇರೋದನ್ನ ತಪ್ಪಿಸ್ಬೇಕು ಅಂತೇಳಿ ದಯಮಾಡಿ ಇದಕ್ಕೆ ಕೇಳ್ಕೊಂತಾ ಇದ್ದೀನಿ. ದಯಮಾಡಿ ಇದಕ್ಕೆ ಯಾರಾದ್ರೂ ಸಂಬಂಧಪಟ್ಟವರು ಇದ್ರ ಬಗ್ಗೆ ಆಕ್ಷನ್ ತಗೊಬೇಕು. Thank you friends.